ನಮಸ್ಕಾರ ಮಕ್ಕಳೇ, ಇದು ಗಣಿತ 10ನೇ ತರಗತಿ ಭಾಗ 1, ಅಧ್ಯಾಯ 9 ಅಲ್ಲ, ಅಧ್ಯಾಯ 2. ಇದು ಹಳೆ ಪುಸ್ತಕ, ನನಗೆ ಹೊಸ ಪುಸ್ತಕ ಇನ್ನೂ ಸಿಕ್ಕಿಲ್ಲ. ಬಹುಪದೋಕ್ತಿಗಳು ಇದೇ ಪಾಠ ಇರೋದು. ಇದರಲ್ಲಿ ಎರಡು ಅಭ್ಯಾಸಗಳಿದಾವೆ. ಅದರಲ್ಲಿ ಎರಡನೇ ಅಭ್ಯಾಸ, ಅಭ್ಯಾಸ 2.2 ನಾವು ಅಭ್ಯಾಸ ಮಾಡೋಣ. ಹಿಂದಿನ ಒಂದು ಪುಸ್ತಕದಲ್ಲಿ 9ನೇ ಪಾಠ ಇತ್ತು. ಇದೇ ಅಭ್ಯಾಸ ಇರೋದ್ರಿಂದ ಇದನ್ನೇ ಮಾಡ್ತಾಯಿದ್ದೀನಿ. ಒಂದನೇ ಲೆಕ್ಕ ಓದೋಣ. ಈ ಕೆಳಗಿನ ವರ್ಗ ಬಹುಪದೋಕ್ತಿಗಳ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. ಭಾಳ ಸುಲಭ ಅದಾವೆ, 6 ಕ್ವಶನ್ ಅದಾವೆ. ಮೊದಲೇ ನಾವು ಶೂನ್ಯತೆಗಳನ್ನು ಕಂಡುಹಿಡಬೇಕು. ಶೂನ್ಯತೆಗಳು ಕಂಡುಹಿಡಬೇಕಂದ್ರೆ ಬೇರೆ ಏನೂ ಅಲ್ಲ, ಫ್ಯಾಕ್ಟ್ರೈಸ್ ಅಂದರೆ ಇದು ಯಾವುದು ಅಪವರ್ತಿಸಿ ಅಂತ ಬರ್ತಾವಲ್ಲ, 9ನೇ ಕ್ಲಾಸ್ನಾಗ ಮಾಡಿದಿರಿ, ಆಮೇಲೆ 8ನೇ ಕ್ಲಾಸ್ನಾಗೂ ಮಾಡಿದಿರಿ ಅದೇ ಲೆಕ್ಕಗಳು. ಈಗ ಎಕ್ಸೈಜ್ನಲ್ಲಿ ಮಾಡೋಣ. ಎಕ್ಸ್ ಸ್ಕ್ವಯರ್ ಅಂದರೆ ಎಕ್ಸ್ನ ಘಾತ 2 ಮೈನಸ್ 2x minus 8 ಮೊದಲನೇ ಲೆಕ್ಕ ಕೊಟ್ಟಿದ್ದಾರೆ. ಇಲ್ಲಿ ನಾವು ಶೂನ್ಯತೆಗಳನ್ನು ಕಂಡುಹಿಡಬೇಕಂದ್ರೆ ಅಪವರ್ತಿಸಬೇಕು. ಇಲ್ಲಿ ಇವೆರಡೂ ಸಂಖ್ಯೆಗಳನ್ನು ಗುಣಿಸ್ಕೋಬೇಕು. ಮೈನಸ್ 8 into x square minus 8 x square ಆಯಿತು. ನಾವು ನಡುವಿನ ಒಂದು 2x ಬರೋ ಹಾಗೆ ನಾವು ಇಲ್ಲಿ ಇದು ಸಂಖ್ಯೆಗಳನ್ನು ಸೆಟ್ ಮಾಡ್ಕೋಬೇಕು. ಈಗ ಗುಣಿಸಿದರೆ ಮೈನಸ್ 8 ಎಕ್ಸ್ ಸ್ಕ್ವೇರ್ ಬರಬೇಕು. 4 2 8, x into x x square minus into plus minus. ಆಮೇಲೆ ಕೂಡಿದರೆ ಮೈನಸ್ 2x ಬರಬೇಕು. ಅದೇ ಮೈನಸ್ 4 ಎಕ್ಸ್ರಲ್ಲಿ ಪ್ಲಸ್ 2 ಎಕ್ಸನ್ನು ಕಳೆದ್ರೆ ಮೈನಸ್ 2x. ಈಗ ನಾವು ಸೆಟ್ ಮಾಡ್ಕೊಂಡಿದ್ವಿ, ಎಕ್ಸ್ ಸ್ಕ್ವೇರ್ ಹಾಗೆ ಬರ್ಕೊಂಡ್ವಿ. ಮೈನಸ್ 2 ಎಕ್ಸನ್ನು ನಾವು ಈ ರೀತಿ ಸೆಟ್ ಮಾಡ್ಕೊಂಡ್ವಿ, ಮೈನಸ್ 4x plus 2x ಅಂತಂದೇಳಿ. ಈಗ 4 2 8 ಆಯಿತು, 4ರಾಗ 2 ಹೋದರೆ 2 ಆಯಿತು. ಈ ರೀತಿ ನಾವು ಈಗಾಗಲೇ 9ನೇ ಕ್ಲಾಸ್ನಾಗೆ 8ನೇ ಕ್ಲಾಸ್ನಾಗ ಕಲ್ತಿರ್ತೀವಿ. ಈ ಟ್ರಿಕ್ಸ್ ಮಾಡ್ಕೊಂಡ್ರೆ ಮುಗ್ದೋಯ್ತು. ಇಲ್ಲಿ ಇವೆರಡು ಪದಗಳು ಎಕ್ಸ್ ಸ್ಕ್ವಯರ್ ಎಕ್ಸ್ನ ಘಾತ 2 ಮೈನಸ್ 4x ಇವೆರಡರಲ್ಲಿ ಕಾಮನ್ ಆಗಿರ್ತಕ್ಕಂಥದ್ದು, ಸಾಮಾನ್ಯವಾಗಿರ್ತದೆ. ಇದರಲ್ಲೂ ಎಕ್ಸ್ ಇದೆ, ಇದರಲ್ಲೂ ಎಕ್ಸ್ ಇದೆ. ಒಂದು ಎಕ್ಸನ್ನು ಹೊರಗೆ ತಗೊಂಡ್ವಿ, ಒಂದು ಎಕ್ಸ್ ಉಳಿತು, ಒಳಗೆ ಬ್ರಾಕೆಟ್ ಹಾಕಿ ಬರೆದ್ವಿ. ಇಲ್ಲಿ ಎಕ್ಸ್ ಹೊರಗೆ ತಗೊಂಡ್ರೆ ಮೈನಸ್ 4 ಉಳಿತು. ಇದರಲ್ಲೂ ಅಷ್ಟೇ ಈ ಎರಡು ಪದಗಳಲ್ಲಿ 2 ಕಾಮನ್ ಇದೆ, ಪ್ಲಸ್ 2 ಕಾಮನ್ ತೆಗೆದ್ರೆ ಎಕ್ಸ್ ಉಳಿತು. ಇಲ್ಲಿ 2 4 8, ಎಕ್ಸ್ ಮೈನಸ್ 4. ಇಲ್ಲಿ ಏನು ಬರುತ್ತೋ ಇಲ್ಲೂ ಕೂಡ ಅದೇ ಬರಬೇಕು. ಎಕ್ಸ್ ಮೈನಸ್ 4 ಇಲ್ಲಿದೆ, ಎಕ್ಸ್ ಮೈನಸ್ 4 ಬರಬೇಕು. ಎಕ್ಸ್ ಮೈನಸ್ 4 ಒಂದು ಸಾರಿ ಬರ್ಕೊಂತೀವಿ. ಇಲ್ಲಿರ್ತಕ್ಕಂಥ x plus 2, x plus 2 ಇದೊಂದು ಬರ್ಕೊಂಡ್ವಿ. ನಾವು ಅಪವರ್ತಿಸಿದ್ವಿ, ಎರಡು ಅಪವರ್ತನಗಳು ಸಿಕ್ಕಿದಾವೆ. ಎಕ್ಸ್ ಮೈನಸ್ 4 is equal to 0, x plus 2 is equal to 0 ಅಂತ ಬರ್ಕೊಂತೀವಿ. ಮೈನಸ್ 4ನ್ನು ನಾವು ಈ ಕಡೆಗೆ ಹಾಕಿದರೆ ಪ್ಲಸ್ 4 ಆಯಿತು ಎಕ್ಸ್ ಬೆಲೆ. ಪ್ಲಸ್ 2ನ್ನು ನಾವು ಈ ಕಡೆಗೆ ಹಾಕಿದರೆ ಮೈನಸ್ 2 ಆಯಿತು. ಎರಡು ಶೂನ್ಯತೆಗಳು ನಮಗೆ ಸಿಕ್ಕಿದಾವೆ. ಈ ಒಂದು ಬಹುಪದೋಕ್ತಿ ಎಕ್ಸ್ನ ಘಾತ 2 ಮೈನಸ್ 2x minus 8ರ ಶೂನ್ಯತೆಗಳು 4 ಮತ್ತು ಮೈನಸ್ 2. ನಾವು 4ನ್ನು ಎಕ್ಸ್ ಜಾಗದಲ್ಲಿ ಹಾಕಿದರೆ ಇದ್ರ ಬೆಲೆ ಶೂನ್ಯ ಆಗುತ್ತೆ. ಅದೇ ರೀತಿ ಮೈನಸ್ 2ನ್ನು ಎಕ್ಸ್ ಜಾಗದಲ್ಲಿ ಹಾಕಿದರೆ ಅದು ಶೂನ್ಯ ಆಗುತ್ತೆ. ಈಗ ಶೂನ್ಯತೆಗಳಿಗೂ ಸಹಗುಣಕಗಳಿಗೂ ನಡುವಿನ ಸಂಬಂಧವನ್ನು ನೀವು ಪರೀಕ್ಷಿಸ್ರಿ ಅಂತ ಹೇಳಿದ್ದಾರೆ. ಈಗ ಶೂನ್ಯತೆಗಳ ಮೊತ್ತ ಅಲ್ಫಾ ಮತ್ತು ಬೀಟಾ ಅಂತ ಕರೀತಾರೆ. ಈ ರೀತಿ ಅಲ್ಫಾ ಪ್ಲಸ್ ಬೀಟಾ ಈ ರೀತಿ ಇರ್ತದೆ. ಬೀಟಾ ಅಲ್ಫಾ ಪ್ಲಸ್ ಬೀಟಾ ಅಂದರೆ ಅಲ್ಫಾ ಅಂದರೆ ಇದು ಯಾವುದು ಒಂದು ಶೂನ್ಯತೆ, ಇನ್ನೊಂದು ಶೂನ್ಯತೆ. ಈಗ ವರ್ಗ ಬಹುಪದೋಕ್ತಿಗೆ ಎರಡು ಶೂನ್ಯತೆಗಳಿರ್ತವೆ ಗರಿಷ್ಠ, ಹಾಗಾಗಿ ಅಲ್ಫಾ ಮತ್ತು ಬೀಟಾ ಅಂತೇಳಿ ಕರಿತೀವಿ. ಓಕೆ, ಈಗ ಇವನ್ನ ಕೂಡೋಣ. ನಮಗೆ ಶೂನ್ಯತೆಗಳು ಬಂದಿದ್ದು 4 ಬಂದಿತ್ತು, -2 ಬಂದಿತ್ತು. ಕೂಡಿದರೆ ಎರಡು ಚಿಹ್ನೆ ಬೇರೆ ಇರೋದ್ರಿಂದ ಕಳಿತೀವಿ. 4ರಾಗೆ 2 ಹೋದರೆ 2. ಈಗ ಇದು ಶೂನ್ಯತೆಗಳ ಮೊತ್ತ ಯಾವಾಗಲೂ ಮೈನಸ್ ಬಿ ಬೈ ಎ ರೂಪದಲ್ಲಿರುತ್ತೆ. ಹಾಗಾಗಿ ಮೈನಸ್ಸನ್ನು ಹೊರಗೆ ಬರ್ಕೊಂಡು ನಮ್ಗೆ ಪ್ಲಸ್ ಬರ್ಬೇಕಂದ್ರೆ ಒಳಗೆ -2 ಹಾಕಬೇಕು. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. ಕೆಳಗಡೆ ಎ ಅಂದರೆ ಕೆಳಗಡೆ ಏನಿಲ್ಲ ಅಂದರೂ ಒಂದಿರುತ್ತೆ, ಎ ಬೆಲೆ ಒಂದಾಗುತ್ತೆ. ಹಾಗಾಗಿ ನಾವು ಎಕ್ಸ್ದ ಸಹಗುಣಕ ಏನು -2, ಇಲ್ಲಿ ಮೈನಸ್ಸು. ಆಮೇಲೆ ಎಕ್ಸ್ ಸ್ಕ್ವೇರ್ದ ಸಹಗುಣಕ ಏನು ಎ, ಇದು ಎಷ್ಟು 1 ಅಂತ. ಈ ರೀತಿ ಶೂನ್ಯತೆಗಳಿಗೂ ಸಹಗುಣಕಗಳಿಗೂ ಸಂಬಂಧ ಇದು. ನೆಕ್ಸ್ಟ್ ಶೂನ್ಯತೆಗಳ ಗುಣಲಬ್ಧ ನೋಡಿದರೆ +4 ಇಂಟು -2, 4 2 8, -8 ಬಂತು. ಇದು ಶೂನ್ಯತೆಗಳ ಗುಣಲಬ್ಧ ಯಾವಾಗಲೂ ಸಿ ಬೈ ಎ ಆಗಿರುತ್ತೆ. ಅದನ್ನು ನಾವು ಚೆಕ್ ಮಾಡಿದರೆ -8 ಸ್ಥಿರಾಂಕ ಇದೆ, ಸ್ಥಿರಾಂಕ -8 ಸಿ. ಯಾವುದೇ ಒಂದು ವರ್ಗ ಬಹುಪದೋಕ್ತಿ a x square plus b x plus c ರೂಪದಲ್ಲಿರುತ್ತೆ. ಹಾಗಾಗಿ ಸಿ ಅಂದರೆ ಸ್ಥಿರಾಂಕ, ಸ್ಥಿರಾಂಕ ಎಷ್ಟಿದೆ ನೋಡಿರಿ, -8 ಇದೆ, -8 ಬಂದಿದೆ. ಎಕ್ಸ್ ಸ್ಕ್ವೇರ್ದ ಸಹಗುಣಕ, ಎಕ್ಸ್ ಸ್ಕ್ವೇರ್ನ ಜೊತೆಗಿರ್ತಕ್ಕಂಥದ್ದು ಏನೂ ಇಲ್ಲ ಅಂದರೆ 1 ಇರುತ್ತೆ ಇಲ್ಲಿ. ಇಲ್ಲಿಗೆ ಈ ಒಂದು ಶೂನ್ಯತೆಗಳ ಮೊತ್ತಕ್ಕೂ ಅಲ್ಲ, ಶೂನ್ಯತೆಗಳಿಗೂ ಸಹಗುಣಕಗಳಿಗೂ ಇರ್ತಕ್ಕಂಥ ಸಂಬಂಧವನ್ನು ಈ ರೀತಿ ನಾವು ಹೇಳ್ಬೋದು. ನೆಕ್ಸ್ಟ್ ಎರಡನೇ ಲೆಕ್ಕ, 4s² minus 4s plus 1. ಇದರಲ್ಲಿ 4s² plus 1 ನಾವು ಗುಣಿಸ್ತೀವಿ, 4s² ಆಯಿತು. ಇಲ್ಲಿ ಗುಣಿಸಿದರೆ ಇದು ಬರಬೇಕು, ಕೂಡಿದರೆ ನಡುವಿನ 4s ಬರ್ಬೇಕು. ಆ ರೀತಿ ಈಗ 4 ಬರ್ಬೇಕಂದ್ರೆ 2 2 4 ಆಗುತ್ತೆ, ಪ್ಲಸ್ ಬರ್ಬೇಕಂದ್ರೆ ಮೈನಸ್ಸು ಮೈನಸ್ಸು ಹಾಕೋಣ. ಇಲ್ಲಿ ನಮಗೆ -4 ಎಸ್ ಬೇಕಾಗಿರೋದ್ರೆ -2 ಎಸ್ ಕೂಡಿದರೆ -2 ಎಸ್ಸು -2 ಎಸ್ ಕೂಡಿದ್ರೆ -4 ಎಸ್ ಆಗುತ್ತೆ. ಹಾಗಾಗಿ ಇದನ್ನು ನೀವು ಮನಸ್ಸಿನಲ್ಲೇ ಮಾಡ್ಕೋಬೋದು, ಇಲ್ಲಿ ಬರ್ಕೋಬೇಕಂತೇನಿಲ್ಲ. 4s² s square 4 ಎಸ್ಸನ್ನು ನಾವು ಡಿವೈಡ್ ಮಾಡ್ಕೊಂಡಿದ್ದೀವಿ, ಅದೇ ಅಷ್ಟೇ ಇರುತ್ತೆ ಬೆಲೆ, ಅದನ್ನು ನಾವು ವಿಭಜನೆ ಮಾಡ್ಕೊಂಡಿದ್ದೀವಿ. 4 ಎಸ್ ಎರಡು ಎರಡು ಎಸ್ ಮೈನಸ್ ಎರಡು ಎಸ್ ಮೈನಸ್ ಎರಡು ಎಸ್ ಪ್ಲಸ್ ಒಂದು. ಈಗ ನಾವು ಈ ಎರಡು ಪದಗಳನ್ನು ನೋಡಿದಾಗ ಇದರಲ್ಲಿ ಕಾಮನ್ ಇರ್ತಕ್ಕಂಥದ್ದು ಎರಡು ಎಸ್ ಹೊರಗೆ ತೆಗೆದ್ವಿ. ಎರಡು ಎಸ್ ಹೊರಗೆ ತೆಗೆದ್ರೆ ಎರಡು ಎರಡಲೇ ನಾಲ್ಕು, ಎರಡು ಉಳ್ದತೆ. ಎಸ್ ಸ್ಕ್ವೇರ್ನಲ್ಲಿ ಒಂದು ಎಸ್ ತೆಗೆದ್ರೆ ಒಂದು ಎಸ್ ಉಳ್ದತೆ. ಮೈನಸ್ ಎರಡು ಎಸ್ ಹೊರಗೆ ತೆಗೆದ್ರೆ ಒಂದು. ಇದರಲ್ಲಿ ಒಂದು ಕಾಮನ್, ಮೈನಸ್ ಒಂದು ಕಾಮನ್ ತೆಗೆದ್ರೆ ಇದ್ರಾಗ ಮೈನಸ್ ಹೋಯ್ತು, ಎರಡು ಎಸ್ ಹಂಗೆ ಉಳೀತು. ಆಮೇಲೆ ಇದ್ರಾಗೆ ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ, ಮೈನಸ್ ಒಂದು. ಇಲ್ಲಿ ಏನು ಬರುತ್ತೋ ಇಲ್ಲೂ ಅದೇ ಬರುತ್ತೆ. ಎರಡು ಎಸ್ ಮೈನಸ್ ಒಂದು ಮತ್ತು ಎರಡು ಎಸ್ ಮೈನಸ್ ಒಂದು ಎರಡೂ ಕೂಡ ಒಂದೇ ನಮೂನೆ ಅಪವರ್ತನಗಳು ಸಿಕ್ಕಿದ್ದಾವೆ. ಎರಡು S minus ಒಂದು is equal to 0, ಎರಡು S is equal to minus ಒಂದು ಈ ಕಡೆ ಕಾಯಿದ್ರೆ ಪ್ಲಸ್ ಒಂದು, ಎಸ್ ಹಂಗೆ ಇಟ್ಕೊಂಡ್ವಿ. ಎರಡನ್ನು ನಾವು ಈ ಕಡೆ ಬಲಭಾಗಕ್ಕೆ ಕಳಿಸಿದರೆ ಗುಣಾಕಾರದಲ್ಲಿರೋದು ಭಾಗಾಕಾರ ಆಗುತ್ತೆ, ಎರಡನೇ ಒಂದು. ಇದು ಏನಿದು ಶೂನ್ಯತೆ. ಇದು ಕೂಡ ಸೇಮ್ ಆಗಿರೋದ್ರಿಂದ ಎರಡು ಎಸ್ ಮೈನಸ್ ಒಂದು ಎರಡು ಎಸ್ ಮೈನಸ್ ಒಂದು ಸೇಮ್ ಆಗಿರೋದ್ರಿಂದ ನಾವು ಶೂನ್ಯತೆಗಳು ಎರಡನೇ ಒಂದು ಎರಡನೇ ಒಂದು ಅಂತ ಎರಡು ಸಾರಿ ಬರೆದ್ಬಿಟ್ಟು ಒಂದೇ ಸಾರಿ ಬರ್ತೀವಿ. ಓಕೆ, ನಾಲ್ಕು ಎಸ್ ಸ್ಕ್ವೇರ್ ಮೈನಸ್ ನಾಲ್ಕು ಎಸ್ ಪ್ಲಸ್ ಒಂದು ಈ ಬಹುಪದೋಕ್ತಿಯ ಶೂನ್ಯತೆ ಎರಡನೇ ಒಂದು. ಈಗ ಶೂನ್ಯತೆಗಳ ಮೊತ್ತ ಈಗ ಎರಡನೇ ಒಂದು ಪ್ಲಸ್ ಎರಡನೇ ಒಂದು ಕೂಡಿದರೆ ಒಂದಾಗುತ್ತೆ, is equal to ಈಗ ನಾವು ಶೂನ್ಯತೆಗಳ ಮೊತ್ತ ಮೈನಸ್ ಬಿ ಬೈ ಎ ಅಂತ ನಾವು ಬರಿತೀವಿ. ಅಂದರೆ ಇದು ಸಹಗುಣಕಗಳಿಗೂ ಶೂನ್ಯತೆಗಳಿಗೂ ಏನು ಸಂಬಂಧವನ್ನು ತಾಳೆ ನೋಡ್ರಿ ಅಂತ ಹೇಳಿದ್ದಾರೆ. ಮೈನಸ್ ಬಿ ಅಂದರೆ ಇಲ್ಲಿ ಬಿ ಅಂತಕ್ಕಂಥದ್ದು ಮೈನಸ್ ಬರ್ಬೇಕಂದ್ರೆ ಒಳಗಡೆ ಮೈನಸ್ ನಾಲ್ಕು ಹಾಕಬೇಕು, ಎ ಅಂತಕ್ಕಂಥದ್ದು ನಾಲ್ಕು ಹಾಕ್ಬೇಕು. ಯಾಕೆ ಇಲ್ಲಿ ನಾಲ್ಕು ಹಾಕ್ತಿದ್ದೀವಿ? ಎಕ್ಸ್ ಸ್ಕ್ವೇರ್ದ ಎಸ್ ಸ್ಕ್ವೇರ್ದ ಸಹಗುಣಕ ನೋಡ್ಬೇಕು ನಾವು. ನಾಲ್ಕಿದೆ, ಹಾಗಾಗಿ ಇಲ್ಲಿ ನಾಲ್ಕು ಕೆಳಗೆ ಹಾಕಿದ್ವಿ. ಮೇಲ್ಗಡೆ ಬಿ ಎಷ್ಟು ಬರುತ್ತೆ? ಮೈನಸ್ ನಾಲ್ಕು ಬರುತ್ತೆ. ನೆಕ್ಸ್ಟು ಶೂನ್ಯತೆಗಳ ಗುಣಲಬ್ಧ ಎರಡನೇ ಒಂದು ಇಂಟು ಎರಡನೇ ಒಂದು, ಶೂನ್ಯತೆ ಎರಡನೇ ಒಂದು ಬಂದಿದೆ, ಹಾಗಾಗಿ ಇವೆರಡನ್ನು ಗುಣಿಸಿದಾಗ 1/4 ಬಂತು. Is equal to ಸ್ಥಿರಾಂಕ, ಇದು ಮೇಲಿಂದು ಸ್ಥಿರಾಂಕ, ಕೆಳಗೆ ಎಸ್ ಸ್ಕ್ವೇರ್ದ ಸಹಗುಣಕ, ಇದು ಎಸ್ ಸ್ಕ್ವೇರ್ದ ಸಹಗುಣಕ, ಇದು ಎಸ್ ಎಸ್ದ ಸಹಗುಣಕ. ಎಸ್ ಸ್ಕ್ವೇರ್ದ ಸಹಗುಣಕ ನಾಲ್ಕು, ಇಲ್ಲೂ ಕೂಡ ನಾಲ್ಕಿದೆ. ಆಮೇಲೆ ಎಸ್ನ ಸಹಗುಣಕ ಮೈನಸ್ ನಾಲ್ಕು, ಇಲ್ಲೂ ಕೂಡ ಮೈನಸ್ ನಾಲ್ಕಿದೆ. ನೆಕ್ಸ್ಟ್ ಮೂರನೇ ಲೆಕ್ಕ ನೋಡೋಣ. ಆರು ಎಕ್ಸ್ನ ಘಾತ ಎರಡು ಮೈನಸ್ ಮೂರು ಮೈನಸ್ ಏಳು ಎಕ್ಸ್, ಇದು ಒಂದು ಸ್ಥಿರಾಂಕ ಅಂತಕ್ಕಂಥದ್ದು ನಡುವೆ ಇದೆ, ಅದನ್ನು ನಾವು ಈ ಕಡೆಗೆ ಲಾಸ್ಟಿಗೆ ಹಾಕ್ಕೊಳ್ಳೋಣ. ಮೈನಸ್ ಮೂರು ಈ ಕಡೆಗೆ ಹಾಕ್ಕೊಂಡ್ವಿ, ಮೈನಸ್ ಏಳು ಎಕ್ಸ್, ಇವೆರಡನ್ನು ಆರು ಎಕ್ಸ್ ಸ್ಕ್ವೇರ್ ಮೂರು ಮೈನಸ್ ಮೂರನ್ನು ಗುಣಿಸಿದಾಗ ಆರು ಮೂರಲೆ 18, ಎಕ್ಸ್ ಸ್ಕ್ವೇರ್ ಹಂಗೆ ಮೈನಸ್ ಹಂಗೆ ಮೈನಸ್ 18 ಎಕ್ಸ್ ಸ್ಕ್ವೇರ್ ಬಂತು. ಮೈನಸ್ 18ನ್ನು ನಾವು ಗುಣಾಕಾರದಲ್ಲಿ ಬರ್ಕೊಂಡ್ರೆ ಒಂಬತ್ತೆರಡಲೆ 18 ಆಗುತ್ತೆ. X into x x square minus into plus minus ಆಗುತ್ತೆ. ಅದೇ ರೀತಿ ಮೈನಸ್ ಒಂಬತ್ತು ಎಕ್ಸನ್ನು ಮೈನಸ್ ಇವೇ ಸಂಖ್ಯೆಗಳನ್ನು ನಾವು ಕೂಡಿದಾಗ ಅಥವಾ ಕಳೆದಾಗ ಮೈನಸ್ 7x ನಮಗೆ ನಡುವಿನ ಪದ ಬರಬೇಕು. ಈ ರೀತಿ ನಾವು ಸೆಟ್ ಮಾಡ್ಕೊಂಡು ಈ 7xನ್ನು ನಾವು ಎರಡು ಪದಗಳಾಗಿ ಬರ್ಕೋಬೇಕು. ಮೈನಸ್ 9x plus 7x ಅಂತ ಬರ್ಕೊಂಡ್ವಿ. ನಮಗೆ ಈ 9x ಈ ಕಡೆಗೆ ಹಾಕಬೇಕಾಗಿದೆ, ಯಾಕಂದರೆ ಇಲ್ಲಿ 3ಕ್ಕೂ 9ಕ್ಕೂ ತಾಳೆ ಆಗುತ್ತೆ, 2ಕ್ಕೂ 6ಕ್ಕೂ ತಾಳೆ ಆಗುತ್ತೆ. ಹಾಗಾಗಿ 2x ಈ ಕಡೆಗೆ ಹಾಕೊಂಡ್ವಿ. ಇಲ್ಲಿ 6x 2x ಇದರಲ್ಲಿ ಕಾಮನ್ ಆಗಿರ್ತಕ್ಕಂಥದ್ದು 2x ಹೊರಗೆ ತೆಗೆದ್ವಿ. 2 ತೆಗೆದ್ರೆ 2 3 6 ಆಗುತ್ತೆ. ಇಲ್ಲಿ ಎಕ್ಸ್ ಸ್ಕ್ವೇರ್ನಲ್ಲಿ ಒಂದು ಎಕ್ಸ್ ತೆಗೆದ್ರೆ ಎಕ್ಸ್ ಉಳಿತು, ಪ್ಲಸ್ ಇಲ್ಲಿ 2x ಹೊರಗೆ ತೆಗೆದ್ರೆ 1 ಉಳಿತು, 3x plus 1 ಆಯಿತು. ಇಲ್ಲೂ ಕೂಡ 3x plus 1 ಬರಬೇಕು. ಹಾಗಾಗಿ ಇದರಲ್ಲಿ 3 ಕಾಮನ್ ಇದೆ, ಅದ್ರ 3ನ್ನು ನಾವು ಹೊರಗೆ ತೆಗಿಬೇಕು. ಮೈನಸ್ 3ನ್ನು ಹೊರಗೆ ತೆಗೆದ್ರೆ 3 3 9, ಎಕ್ಸ್ ಹಂಗೆ ಉಳಿತು. ಮೈನಸ್ 3ನ್ನು ಹೊರಗೆ ತೆಗೆದ್ರೆ ಪ್ಲಸ್ 1 ಆಯಿತು. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. ಮೈನಸ್ ಹೊರಗೆ ತೆಗೆದಿದ್ವಿ, ಇಲ್ಲಿ ಪ್ಲಸ್ ಆಯಿತು. ಇಲ್ಲಿ ಏನು ಅಪವರ್ತನ ಬಂದಿರ್ತದೆ ಇಲ್ಲೂ ಕೂಡ ಅದೇ ಅಪವರ್ತನ ಬರೋ ಹಾಗೆ ನೋಡ್ಕೋಬೇಕು. 3x plus 1 ಒಂದು ಸತಿ ಬರ್ಕೊಂತೀವಿ, 2x minus 3 ಇದೊಂದು ಅಪವರ್ತನ ಆಗುತ್ತೆ. ಈಗ ಇದೊಂದು ಅಪವರ್ತನ, ಇದೊಂದು ಅಪವರ್ತನ, ಈ ಅಪವರ್ತನ ತಗೊಂಡು is equal to 0 ಹಾಕಿದಾಗ ಮೈನಸ್ 3 ಈ ಕಡೆಗೆ ಬಂದರೆ ಪ್ಲಸ್ 3 ಆಯಿತು. ಎಕ್ಸ್ ಜೊತೆಗಿರ್ತಕ್ಕಂಥ 2ನ್ನು ಬಲಭಾಗಕ್ಕೆ ಕಳಿಸಿದರೆ ಭಾಗಾಕಾರಕ್ಕೆ ಅಂದರೆ ಛೇದದಲ್ಲಿ ಬರುತ್ತೆ, ಓರೆ ಗುಣಾಕಾರದಲ್ಲಿ 2ನೇ 3, ಎಕ್ಸ್ನ ಬೆಲೆ 2ನೇ 3, ಒಂದನೇ ಶೂನ್ಯತೆ ಇದು. ಎರಡನೇ ಶೂನ್ಯತೆ 3x plus 1 is equal to 0, plus 1 ಈ ಕಡೆಗೆ ಆದರೂ ಮೈನಸ್ 1, 3ನ್ನು ನಾವು ಬಲಭಾಗಕ್ಕೆ ವರ್ಗಾಯಿಸಿದರೆ ಕೆಳಗಡೆ ಬಂತು 3ನೇ ಮೈನಸ್ 1. ಈ ಒಂದು ಬಹುಪದ ಕೊಟ್ಟಿರುವ ಬಹುಪದೋಕ್ತಿಯ ಶೂನ್ಯತೆಗಳು 2ನೇ 3 1 ಬಂತು ಮತ್ತು 3ನೇ ಮೈನಸ್ 1 ಬಂತು. ಈಗ ಈ ಶೂನ್ಯತೆಗಳಿಗೂ ಸಹಗುಣಕಗಳಿಗೂ ಇರತಕ್ಕಂಥ ಸಂಬಂಧವನ್ನು ನಾವು ನೋಡಿದಾಗ ಶೂನ್ಯತೆಗಳ ಮೊತ್ತ is equal to 2ನೇ 3 ಪ್ಲಸ್ 3ನೇ ಮೈನಸ್ 1 ಕೂಡೋಣ. 2 3 6 ಆಗುತ್ತೆ, 6 ಬರ್ಕೊಂಡ್ವಿ. ಇಲ್ಲಿ 3 ಗುಣಿಸ್ಬೇಕು, ಇಲ್ಲಿ 3 ಗುಣಿಸ್ಬೇಕು, 3 3 9 ಆಯಿತು. ಮತ್ತು ಇಲ್ಲಿ 2 ಗುಣಿಸ್ಬೇಕು, ಇಲ್ಲಿ 2 ಗುಣಿಸ್ಬೇಕು, 1 2 2 ಆಯಿತು, ಮೈನಸ್ 2, 9ರಾಗೆ 2 ಹೋದರೆ 7. ಈಗ ನಾವು ಶೂನ್ಯತೆಗಳ ಮೊತ್ತ ಏನಾಗುತ್ತೆ? ಮೈನಸ್ ಬಿ ಬೈ ಎ, ಅಂದರೆ ಬಿ ಅಂದರೆ ಎಕ್ಸ್ದ ಸಹಗುಣಕ, ಎಕ್ಸ್ದ ಸಹಗುಣಕ ಎಷ್ಟು ಬರಬೇಕು? 7 ಬರಬೇಕು. ಪ್ಲಸ್ 7 ಬರ್ಬೇಕಂದ್ರೆ ಇಲ್ಲಿ ಒಳಗಡೆ ಮೈನಸ್ 7 ಬರುತ್ತೆ. ಹಾಗಾಗಿ ಮೈನಸ್ 7 ಇದೆಯಲ್ಲ ಇಲ್ಲಿ ಈ ಒಂದು ಎಕ್ಸ್ದ ಸಹಗುಣಕ ಮೈನಸ್ 7 ಇದೆ. ಆಮೇಲೆ ಕೆಳಗಡೆ 6 ಇದೆ, 6 ಅಂದರೆ ಎ, ಎಕ್ಸ್ ಸ್ಕ್ವೇರ್ದ ಸಹಗುಣಕ, ಎಕ್ಸ್ ಸ್ಕ್ವೇರ್ದ ಸಹಗುಣಕ 6. ತಾಳೆ ನೋಡಿ ಅಂತಂದರೆ ಸರಿ ಇದೆ. ಶೂನ್ಯತೆಗಳ ಗುಣಲಬ್ಧ ಶೂನ್ಯತೆಗಳನ್ನು ಬರ್ಕೊಂಡು ಗುಣಿಸೋಣ. ಇಲ್ಲಿ 3ಕ್ಕೂ 3 ಕ್ಯಾನ್ಸಲ್ ಆಗುತ್ತೆ. 3 1 3, 3 1 3, ಏನು ಉಳಿತು? -1 ಹಂಗೆ ಉಳಿತು, 2 ಹಂಗೆ ಉಳಿತು. ಇದನ್ನು ನಾವು ಕೆಳಗಡೆ ಎಕ್ಸ್ ಸ್ಕ್ವೇರ್ದ ಸಹಗುಣಕ ಇದು ಸಿ ಬೈ ಎ, ಎ ಅಂದರೆ ಎಕ್ಸ್ ಸ್ಕ್ವೇರ್ದ ಸಹಗುಣಕ. ಎಕ್ಸ್ ಸ್ಕ್ವೇರ್ದ ಸಹಗುಣಕ 6 ಆಗಿರೋದ್ರಿಂದ ಇಲ್ಲಿ 3 ಗುಣಿಸ್ತೀವಿ, 2 3 6 ಆಗುತ್ತೆ. ಕೆಳಗಡೆ 3 ಗುಣಿಸಿದರೆ ಮ್ಯಾಲೂ 3 ಗುಣಿಸ್ಬೇಕು. -1 ಇಂಟು 3 -3 ಆಯಿತು. ಹಾಗಾಗಿ ಸ್ಥಿರಾಂಕ ಎಷ್ಟು? -3. ನೋಡಿರಿ, ಸ್ಥಿರಾಂಕ ಎಷ್ಟಿದೆ? -3 ಇದೆ. ಹಾಗಾಗಿ ಕೊಟ್ಟಿರ್ತಕ್ಕಂಥ ಒಂದು ಬಹುಪದೋಕ್ತಿಗಳಿಗೆ ಏನು ಶೂನ್ಯತೆಗಳು ಬಂದು ನಾವು ಕಂಡುಹಿಡಿದಿರೋದು ಅವು ಸರಿ ಇದ್ದಾವೆ ಅಂತಂದೇಳಿ ಹೇಳ್ಬೋದು. ಈಗ ನಾಲ್ಕನೇ ಲೆಕ್ಕವನ್ನು ನೋಡೋಣ. 4u² plus 8u. ಇದರಲ್ಲಿ x square a x square plus b x plus c ಅಂದರೆ ಇದರಲ್ಲಿ ನಡುವಿನ ಪದ ಇದೆ, ಆದರೆ ಸ್ಥಿರಾಂಕ ಇಲ್ಲ. ಇದರಲ್ಲಿ ಸ್ಥಿರಾಂಕ ಇಲ್ಲ. ನಾವು ಇದರಲ್ಲೇ ಇರ್ತಕ್ಕಂಥ ಒಂದು ಸಾಮಾನ್ಯ ಪದ 4 4 1 4, 4 2 8, 4 ಹೊರಗೆ ತೆಗಿಬೋದು. ಜೊತೆಗೆ ಯು ಇದರಲ್ಲೂ ಇದೆ, ಇದರಲ್ಲೂ ಇದೆ, ಯು ಹೊರಗೆ ತೆಗಿಬೋದು. ಇಲ್ಲಿ 2 ಯು ಇರೋದ್ರಿಂದ 1 ಯು ಉಳಿತು, 4 ಹೊರಗೆ ಹೋಯ್ತು. ಇಲ್ಲಿ 4 2 8, 2 ಉಳಿತು. ಇಲ್ಲಿ ಯು ಹೊರಗೆ ಬಂತು, you common ತೆಗೆದಿದ್ವಿ. 4 u is equal to 0, u is equal to 0, ಶೂನ್ಯತೆ 0ನೇ ಆಗಿದೆ. ಇನ್ನೊಂದು ಅಪವರ್ತನ you plus 2 is equal to 0, plus 2 ಹೊರಗೆ ಹಾಕಿದರೆ, ಬಲಭಾಗಕ್ಕೆ ಹಾಕಿದರೆ -2, ಇದು ಶೂನ್ಯತೆ ಆಗ್ತದೆ. ಅಂದರೆ 4 u² plus 8u ಇದರ ಶೂನ್ಯತೆ -2 ಆಗಿದೆ, ಜೊತೆಗೆ 0ನೂ ಆಗಿದೆ. ಈಗ ಶೂನ್ಯತೆಗಳಿಗೂ ಸಹಗುಣಕಗಳಿಗೂ ಇರ್ತಕ್ಕಂಥ ಸಂಬಂಧವನ್ನು ನಾವು ತಾಳೆ ನೋಡೋಣ. ಶೂನ್ಯತೆಗಳ ಸಂಕಲನದ ಮೊತ್ತ ಕೂಡೋಣ. -2 ಪ್ಲಸ್ 0 ಇವೆರಡು ಶೂನ್ಯತೆಗಳು ಕೂಡಿದಾಗ -2 ಬಂತು. ನಮಗೆ ಶೂನ್ಯತೆಗಳು ಮೊತ್ತ ಯಾವಾಗಲೂ ಮೈನಸ್ ಬಿ ಬೈ ಎ ಆಗಿರುತ್ತೆ. ಎ ಅಂದರೆ ಯು ಸ್ಕ್ವೇರ್ದ ಸಹಗುಣಕ. ಯು ಸ್ಕ್ವೇರ್ದ ಸಹಗುಣಕ ಎಷ್ಟು? 4. ಯು ಸ್ಕ್ವೇರ್ದ ಸಹಗುಣಕ 4. ಕೆಳಗಡೆ 4 ಬರೆಯೋಣ, 4. ಮೇಲ್ಗಡೆ ಇಲ್ಲಿ ಎಷ್ಟು ಹಾಕ್ಬೇಕು ಬಿ ಜಾಗದಲ್ಲಿ ಅಂದರೆ ಇಲ್ಲಿ 2 ಬರ್ಬೇಕು. ಅಂದರೆ 4ರಿಂದ ಭಾಗಿಸಿದ್ರೆ 2 ಬರ್ಬೇಕು. 4 2 8 ಆಗುತ್ತೆ. ಹಾಗಾಗಿ 8 ಹಾಕಿದ್ವಿ. ಎಂಥ 8 ಹಾಕಿದ್ವಿ? ಮೈನಸ್ ಬಿ ಬರಬೇಕು. ಹಾಗಾಗಿ ಮೈನಸ್ ಹಾಕಿ ಪ್ಲಸ್ 8 ಹಾಕಿದ್ವಿ. ಅಂದರೆ ಬಿನ ಬೆಲೆ ಪ್ಲಸ್ 8, ಬಿನ ಬೆಲೆ ಪ್ಲಸ್ 8 ಇದೆ ಅಲ್ಲ, ಅಂದರೆ ಯು ಜೊತೆಗಿರ್ತಕ್ಕಂಥ ಯುನ ಸಹಗುಣಕ ಪ್ಲಸ್ 8. ಈ ರೀತಿ ನಾವು ಇದನ್ನು ನಾವು ಭಾಗಿಸಿದರೆ ಮತ್ತು -2 ಬರ್ತದೆ. ಹಾಗಾಗಿ ಶೂನ್ಯತೆಗಳ ಮೊತ್ತಕ್ಕೂ ಸಹಗುಣಕಗಳ ಇದು ರೇಷಿಯೋಗೂ ತಾಳೆ ಹೊಂದಿತು. ಅದೇ ರೀತಿ ಶೂನ್ಯತೆಗಳ ಗುಣಲಬ್ಧ ತಗೊಂಡ್ರೆ -2 ಇಂಟು 0 ಇವೆರಡು ಶೂನ್ಯತೆಗಳನ್ನು ಗುಣಿಸಿದಾಗ 0 ಬಂತು. ಸ್ಥಿರಾಂಕ 0 ಇದೆ, ಅಂದರೆ ಸ್ಥಿರಾಂಕನೇ ಇಲ್ಲ ಇಲ್ಲಿ ಸ್ಥಿರಾಂಕನೇ ಇಲ್ಲ. ಸ್ಥಿರಾಂಕ ಅಂದರೆ 0, ಅದು 0. ಹಾಗಾಗಿ ಯು ಸ್ಕ್ವೇರ್ದ ಸಹಗುಣಕ ಏನು? ಯು ಸ್ಕ್ವೇರ್ದ ಸಹಗುಣಕ 4. ಯು ಸ್ಕ್ವೇರ್ದ ಸಹಗುಣಕ 4. 4 ಹಾಕಿದರೆ ಮತ್ತು 0ನೇ ಬರುತ್ತೆ. ಹಾಗಾಗಿ ಈ ಒಂದು ತಾಳೆ ಸರಿ ಹೊಂದಿತು. ನೆಕ್ಸ್ಟ್ ಐದನೇ ಲೆಕ್ಕ ನೋಡೋಣ. ಟಿ ಸ್ಕ್ವೇರ್ ಮೈನಸ್ 15. ಇದರಲ್ಲಿ a x square plus b x plus c ಇದು ವರ್ಗ ಬಹುಪದೋಕ್ತಿಯ ಮಾದರಿ ರೂಪ. ಇದರಲ್ಲಿ ಎಕ್ಸ್ ಇಲ್ಲ, ಅಂದರೆ ಟಿ ಸ್ಕ್ವೇರ್ ಅಂದರೆ ಎಕ್ಸ್ ಸ್ಕ್ವೇರ್ ಇದೆ, ಆದರೆ ಎಕ್ಸ್ ಇಲ್ಲ, ಆದರೆ ಸ್ಥಿರಾಂಕ ಇದೆ. ಇವೆರಡೇ ಪದ ಇದೆ. ಇವೆರಡೇ ಪದವನ್ನು ನಾವು ಮಧ್ಯದ ಪದ ಇಲ್ಲಲ್ಲ, a square minus b square is equal to a plus b into a minus b ಸೂತ್ರ ನಿಮ್ಗೆ ಗೊತ್ತಿರ್ಬೋದು. ಈ ಸೂತ್ರವನ್ನು ನಾವು ಅನ್ವಯಿಸಿದಾಗ ಟಿ ಸ್ಕ್ವೇರ್ ಬದಲಿಗೆ ಎ ಸ್ಕ್ವೇರು, ಬಿ ಸ್ಕ್ವೇರ್ ಬದಲಿಗೆ 15 ಹಾಕಿದರೆ ಇಲ್ಲಿ 15ನ ನಾವು ಸ್ಕ್ವೇರ್ ರೂಪದಲ್ಲಿ ಬರೆದ್ರೆ ರೂಟ್ 5 ರೂಟ್ 15 ಹೋಲ್ ಸ್ಕ್ವೇರು ಅಂತ ಬರುತ್ತೆ. ನಾವು ರೂಟ್ 15 ಈ ಸ್ಕ್ವೇರ್ಗೂ ಸ್ಕ್ವೇರ್ಗೂ ಕ್ಯಾನ್ಸಲ್ ಆದರೆ 15 ಬರುತ್ತೆ. ಹಾಗಾಗಿ 15ನ್ನು ನಾವು ರೂಟ್ 15 ಸ್ಕ್ವೇರ್ ಅಂತ ನಾವು ಬರ್ಕೋಬೋದು. Is equal to ಈ ಒಂದು ಅಪವರ್ತನದ ಪ್ರಕಾರ ಎ ಬದಲಿಗೆ ಟಿ, ಬಿ ಬದಲಿಗೆ ರೂಟ್ 15, ಟಿ ಪ್ಲಸ್ ರೂಟ್ 15, T minus root 15 ಬರಿಬೋದು. ಬರೆದಾಗ ನಮಗೆ ಡೈರೆಕ್ಟಾಗಿ ಎರಡು ಅಪವರ್ತನಗಳು ಸಿಕ್ಕು. ಟಿ ಪ್ಲಸ್ ರೂಟ್ 15 is equal to 0, plus 15 root 15ನ್ನು ಈ ಕಡೆಗೆ ಹಾಕಿದರೆ ಮೈನಸ್ ರೂಟ್ 15 ಆಯಿತು. T is equal to minus root 15. ಅದೇ ರೀತಿ ಇಲ್ಲಿ ಮೈನಸ್ ರೂಟ್ 15ನ್ನು ಈ ಕಡೆಗೆ ಹಾಕಿದರೆ ಪ್ಲಸ್ ರೂಟ್ 15 ಆಯಿತು. ಟಿಗೆ ನಾವು ಬೆಲೆಗಳು ಸಿಕ್ಕು. ಇವು ಶೂನ್ಯತೆಗಳಿವು. ಈ ಒಂದು ಬಹುಪದೋಕ್ತಿಯ ಶೂನ್ಯತೆಗಳು 2 ಮೈನಸ್ ರೂಟ್. ಈಗ ಈ ಬಹುಪದೋಕ್ತಿಯ ಶೂನ್ಯತೆಗಳು ಎರಡು ಶೂನ್ಯತೆಗಳು ಸಿಕ್ಕುವಲ್ಲ, ಈ ಶೂನ್ಯತೆಗಳಿಗೂ ಸಹಗುಣಕಗಳಿಗೂ ಇರ್ತಕ್ಕಂಥ ಸಂಬಂಧವನ್ನು ನೀವು ತಾಳೆ ನೋಡ್ರಿ ಅಂತ ಇದೆ. ಶೂನ್ಯತೆಗಳ ಮೊತ್ತ is equal to minus root 15 plus root 15, ಇವೆರಡು ಶೂನ್ಯತೆಗಳನ್ನು ಕೂಡಬೇಕು. ಮೊತ್ತ ಅಂದರೆ ಕೂಡಬೇಕು. ಇವೆರಡನ್ನು ಕೂಡಿದಾಗ ಇದು ಮೈನಸ್ಸು ಇದು ಪ್ಲಸ್ ಇರೋದ್ರಿಂದ ಇವೆರಡು 15ರಲ್ಲಿ 15 ಹೋಗಿ 0 ಆಯಿತು ಅಂತ. ಈಗ 0 ಬಂದತಲ್ಲ, ಇದು ಮೈನಸ್ ಬಿ ಬೈ ಎ ರೂಪದಲ್ಲಿ ಬರಿಬೇಕು. ಮೈನಸ್ ಬಿ ಅಂದರೆ ಬಿ ಅಂದರೆ ಎಕ್ಸ್ನ ಸಹಗುಣಕ, ಎ ಅಂದರೆ ಎಕ್ಸ್ ಸ್ಕ್ವೇರ್ನ ಸಹಗುಣಕ. ಇಲ್ಲಿರೋದು ಟಿ ಇರೋದ್ರಿಂದ ನಾವು ಟಿ ಬರೆಯೋಣ. ಟಿದ ಸಹಗುಣಕ, ಇಲ್ಲಿ ಟಿ ಸ್ಕ್ವೇರ್ದ ಸಹಗುಣಕ. ಇಲ್ಲಿ ಟಿ ಸ್ಕ್ವೇರ್ ಇದೆ, ಟಿ ಸ್ಕ್ವೇರ್ ಇದೆ, ಅದಕ್ಕೆ ಅದರ ಸಹಗುಣಕ 1, ಕೆಳಗಡೆ 1 ಬರೆಯೋಣ. 0 ಕೆಳಗೆ 1 ಬರಿಬೋದು, ಒಂದಿರುತ್ತೆ. ಅದೇ ರೀತಿ ಟಿದ ಸಹಗುಣಕ ಇಲ್ಲಿ ಟೀನೇ ಇಲ್ಲ, ಕೊಟ್ಟಿರ್ತಕ್ಕಂಥ ಬಹುಪದೋಕ್ತಿಯಲ್ಲಿ ಟೀನೇ ಇಲ್ಲ, ಹಾಗಾಗಿ ಇಲ್ಲಿ 0ಯನ್ನು ಬರಿತೀವಿ, ಮೈನಸ್ 0 ಆಗಿ ಬರಿಬೋದು. ಇಲ್ಲಿ 0ಗೆ ಮೈನಸ್ ಇರಲ್ಲ ಪ್ಲಸ್ ಇರಲ್ಲ, ಒಳಗಡೆ ಬರೀ 0 ಅಂತ ಬರ್ಕೊಂಡಿದ್ದೀವಿ. ಅಂದರೆ ಟೀನ ಸಹಗುಣಕ 0 ಅಂದರೆ ಟೀನೇ ಇಲ್ಲಲ್ಲ, ಹಾಗಾಗಿ 0.
ಇದು ಶೂನ್ಯತೆಗಳ ಮೊತ್ತ, ಸಹಗುಣಕಗಳ ಅದಕ್ಕೂ ಅದಕ್ಕೂ ಸಂಬಂಧ ತಾಳೆ ಆಯಿತು. ಈಗ ಶೂನ್ಯತೆಗಳ ಗುಣಲಬ್ಧ ಇವೆರಡನ್ನು ಗುಣಿಸಿದರೆ ಇಲ್ಲಿ ಮೈನಸ್ ಇಂಟು ಪ್ಲಸ್ ಮೈನಸ್ ಆಯಿತು. ಸ್ಕ್ವಯರ್ ರೂಟ್ ಆಫ್ 15 ಸ್ಕ್ವಯರ್, ಸ್ಕ್ವಯರ್ಗೂ ಇದು ರೂಟ್ಗೂ ಹೋಗಿ ಸ್ಕ್ವಯರ್ ರೂಟ್ಗೂ ಹೋಗಿ 15 ಉಳಿತು, ಮೈನಸ್ 15 ಉಳಿತು. ಇಲ್ಲಿ ಮೈನಸ್ 15 ಅಂದರೆ ಇದು ಗುಣಲಬ್ಧವು ಸಿ ಬೈ ಎ ಅಂತ ಇರ್ತದೆ. ಸಿ ಬೈ ಎ ಅಂದರೆ ಸಿ ಮೈನಸ್ 15 ಕೆಳಗಡೆ 1, ಸಿ ಅಂದರೆ ಸ್ಥಿರಾಂಕ, ಕೆಳಗಡೆ ಇರೋದು ಟಿ ಸ್ಕ್ವಯರ್ದ ಸಹಗುಣಕ. ಟಿ ಸ್ಕ್ವಯರ್ದ ಸಹಗುಣಕ ಈಗಾಗಲೇ ನಾವು 1 ಅಂತ ನೋಡಿದ್ವಿ. ಸ್ಥಿರಾಂಕ ಮೈನಸ್ 15 ಐತಿಲ್ಲ ನೋಡ್ರಿ, ಸ್ಥಿರಾಂಕ ಮೈನಸ್ 15 ಇದೆ. ಹಾಗಾಗಿ ಈ ಒಂದು ಶೂನ್ಯತೆಗಳಿಗೂ ಸಹಗುಣಕಗಳಿಗೂ ಇರ್ತಕ್ಕಂಥ ಸಂಬಂಧ ತಾಳೆ ಆಯಿತು ಅಂತ. ನೆಕ್ಸ್ಟು ಆರನೇ ಲೆಕ್ಕವನ್ನು ನಾವು ನೋಡೋದಾದರೆ 3x² minus x minus 4. ಇಲ್ಲಿ ಈ ಮೊದಲನೇ ಪದಕ್ಕೂ ಎರಡನೇ ಪದವನ್ನು ಗುಣಿಸ್ಕೋಬೇಕು. 4 ಮೂರಲೆ 12 ಆಯಿತು. 12x² minus 12x² ಬರೋ ಹಾಗೆ ಇಲ್ಲಿ ಮೈನಸ್ ಎಕ್ಸನ್ನು ನಾವು ಎರಡು ಪದಗಳಾಗಿ ಬರ್ಕೋಬೇಕು. 4 ಮೂರಲೆ 12, 4ರಾಗ 3 ಹೋದರೆ 1 ಎಕ್ಸ್ ಉಳಿತತೆ. ಹಾಗಾಗಿ ನಾವು 4x 3x ಅಂತಂದೇಳಿ ಸ್ಪ್ಲಿಟ್ ಮಾಡ್ಕೊಳ್ಳೋಣ. 4x 3x ಹೋದರೆ 1x ಉಳಿತು. ಮೈನಸ್ ಬೇಕಾಗಿರೋದ್ರಿಂದ ಇಲ್ಲಿ ಮೈನಸ್ ಇದೆ, ಮೈನಸ್ ಬೇಕಾಗಿರೋದ್ರಿಂದ ದೊಡ್ಡ ಸಂಖ್ಯೆಗೆ ಮೈನಸ್ ಹಾಕ್ಕೊಂತೀವಿ. ಅದೇ ರೀತಿ ಇಲ್ಲಿ ಗುಣಿಸಿದರೆ 12x² ಬರಬೇಕು. 4 ಮೂರಲೆ 12, x into x x square. ಇಲ್ಲಿ ಒಂದು ಮೈನಸ್ ಇದೆ, ಹಾಗಾಗಿ ಇಲ್ಲಿ ಮೈನಸ್ ಆಗುತ್ತೆ. ಈಗ ನಾವು ಮೈನಸ್ 1 ಎಕ್ಸಿಗೆ ಬದಲಾಗಿ ಪ್ಲಸ್ 3x, 3x ಫಸ್ಟಿಗೆ ಯಾಕೆ ಬರ್ಕೊಂಡ್ವಿ, ಇಲ್ಲಿ ಇದಕ್ಕೂ ಇದಕ್ಕೂ ತಾಳೆ ಆಗುತ್ತೆ. ಮೈನಸ್ 4x, ಇದು 4, ಇದಕ್ಕೂ ಇದಕ್ಕೂ ತಾಳೆ ಆಗುತ್ತೆ. ಇವೆರಡು ಪದಗಳಲ್ಲಿ 3x common ಇರೋದು ಹೊರಗೆ ತೆಗೆದ್ವಿ, ಎಕ್ಸ್ ಹಂಗೆ ಉಳಿತು, 3x ತೆಗೆದ್ರೆ 1 ಉಳಿತು. ಇದರಲ್ಲಿ ಇವೆರಡರಲ್ಲಿ ಮೈನಸ್ 4 ಹೊರಗೆ ತೆಗೆದ್ರೆ ಎಕ್ಸ್ ಪ್ಲಸ್ 1 ಉಳಿತು. ಈಗ ಎಕ್ಸ್ ಪ್ಲಸ್ 1 ಎಕ್ಸ್ ಪ್ಲಸ್ 1 ಇವೆರಡು ಕಾಮನ್ ಬರ್ಬೇಕಂತ ಮೊದಲೇ ಹೇಳಿದ್ವಿ. ಎಕ್ಸ್ ಪ್ಲಸ್ 1 ಹೊರಗೆ ತೆಗೆದ್ವಿ, 3x minus 4 ಇದೊಂದು ಅಪವರ್ತನ ಆಯಿತು. ಈಗ ಅಪವರ್ತಿಸಿದ್ವಿ. ಈಗ x plus 1 is equal to 0 ಅಂತ ಬರ್ಕೊಂಡ್ರೆ ಪ್ಲಸ್ 1 ಬಲಭಾಗಕ್ಕೆ ಬಂದರೆ ಎಕ್ಸ್ is equal to 1, ಇದೊಂದು ಶೂನ್ಯತೆ. 3x minus 4 is equal to 0, minus 4 ಈ ಕಡೆ ಬಂದರೆ ಪ್ಲಸ್ 4 ಆಯಿತು. 3ನ್ನ ನಾವು ಬಲಭಾಗಕ್ಕೆ ಕಳಿಸಿದ್ರೆ 4ರ ಕೆಳಗೆ 3 ಬಂತು, 3ನೇ 4 ಮೈನಸ್ 1 3ನೇ 4 ಇವೆರಡೂ ಕೂಡ ಶೂನ್ಯತೆಗಳು ಆದವು. ಯಾವ ಒಂದು ಸಮೀಕರಣಕ್ಕೆ ಕೊಟ್ಟಿರ್ತಕ್ಕಂಥ 3x² minus 1x minus 4 ಅಂತಕ್ಕಂಥ ಸಮೀಕರಣಕ್ಕೆ. ಈಗ ಶೂನ್ಯತೆಗಳ ಮೊತ್ತ ಅಂದರೆ ಶೂನ್ಯತೆಗೂ ಸಹಗುಣಕಗಳಿಗೂ ಇರ್ತಕ್ಕಂಥ ಸಂಬಂಧವನ್ನು ತಾಳೆ ನೋಡೋಣ. ಈಗ ಶೂನ್ಯತೆಗಳು ಎರಡನ್ನೂ ಕೂಡೋಣ. -1 ಪ್ಲಸ್ 3ನೇ 4. ಇಲ್ಲಿ 3 ನಾವು LCM ಆಗಿ ತೊಗೊಂಡ್ರೆ ಕೆಳಗಡೆ ಕಾಮನ್ ಆಗಿ ಇಲ್ಲಿ ಕೆಳಗಡೆ 3 ಬರ್ಬೇಕಂದ್ರೆ ಇಂಟು 3 ಹಾಕ್ತೀವಿ. ಇಲ್ಲಿ ಮ್ಯಾಲೂ ಕೂಡ 3 ಗುಣಿಸ್ತೀವಿ. ಇದು -3 ಆಯಿತು. ಇಲ್ಲಿ 3 ಗುಣಿಸೋದು ಬೇಡ, 4 ಉಳಿತತೆ. 4, 4ರಲ್ಲಿ 3 ಹೋದರೆ ಇನ್ನು 1, 3ನೇ 1 ಉಳಿತು. ಇಲ್ಲಿ ಇದು ಯಾವ ರೀತಿ ಅಂದರೆ ಮೈನಸ್ ಬಿ ಬೈ ಎ, ಇದು ಶೂನ್ಯತೆಗಳ ಮೊತ್ತಕ್ಕೂ ಸಹಗುಣಕಗಳಿಗೂ ಸಂಬಂಧ. ಮೈನಸ್ ಬಿ ಬೈ ಎ ಅಂದರೆ ಮೈನಸ್ ಹೊರಗಡೆ ಇರ್ತದೆ, ಒಳಗಡೆ ಬಿ 1 ಅಂತ ಬಂದಿದೆ. ಇಲ್ಲಿ 1 ಅಂದರೆ ಪ್ಲಸ್, ಇದು ಪ್ಲಸ್ ಬರ್ಬೇಕಂದ್ರೆ ಇಲ್ಲಿ ಒಳಗಡೆ ಮೈನಸ್ ಇಂಟು ಮೈನಸ್ ಆಗಬೇಕು. ಹಾಗಾಗಿ -1 ಬಿನ ಬೆಲೆ ಆಗುತ್ತೆ. ಕೆಳಗಡೆ ಎನ ಬೆಲೆ 3. ಹಾಗಾಗಿ ಎಕ್ಸ್ದ ಸಹಗುಣಕ -1, ಎಕ್ಸ್ ಸ್ಕ್ವೇರ್ದ ಸಹಗುಣಕ 3. ನೋಡಿರಿ, ನಿಮ್ಮ ಒಂದು ಕೊಟ್ಟಿರ್ತಕ್ಕಂಥ ಇನ್ನೊಂದು ಸಾರಿ ಇಲ್ಲಿ ಬರ್ಕೋಣ. 3 ಎಕ್ಸ್ ಸ್ಕ್ವಯರ್ ಮೈನಸ್ 1 ಎಕ್ಸ್ ಮೈನಸ್ 4, ಇದು ಕೊಟ್ಟಿರ್ತಕ್ಕಂಥ ಬಹುಪದೋಕ್ತಿ. ನೋಡಿರಿ, ಎಕ್ಸ್ ಸ್ಕ್ವಯರ್ದ ಸಹಗುಣಕ 3 ಅಂತ ಬಂದಿದೆ, 3 ರೈಟ್. ನೆಕ್ಸ್ಟ್ ಎಕ್ಸ್ದ ಸಹಗುಣಕ -1, ನೋಡಿರಿ -1 ರೈಟ್. ಈಗ ಶೂನ್ಯತೆಗಳ ಗುಣಲಬ್ಧ ನೋಡೋಣ. ಇವೆರಡನ್ನು ಗುಣಿಸಿದಾಗ 1ರಿಂದ ಗುಣಿಸಿದರೆ ಸೇಮ್ ಅದೇ ಬರುತ್ತೆ, ಮೈನಸ್ ಸೇರ್ಕೊಳ್ಳುತ್ತೆ. 3ನೇ 4, 3ನೇ ಮೈನಸ್ 4. ಇಲ್ಲಿ 3 ಎಕ್ಸ್ ಸ್ಕ್ವೇರ್ದ ಸಹಗುಣಕ 3 ಅಂತ ಬಂದಿತ್ತು, ಅದು ರೈಟ್ ಆಗಿತ್ತು. ಇಲ್ಲೂ ಕೂಡ ಎಕ್ಸ್ ಸ್ಕ್ವೇರ್ದ ಸಹಗುಣಕ ಅಂದರೆ ಸಿ ಬೈ ಎ, ಎ ಅಂದರೆ ಎಕ್ಸ್ ಸ್ಕ್ವೇರ್ದ ಸಹಗುಣಕ 3 ಸರಿ ಬಂದಿದೆ. ಈಗ ಸ್ಥಿರಾಂಕ -4 ನೋಡಿರಿ, ಸ್ಥಿರಾಂಕ -4 ಇದೆಯಾ? ಹೌದು, ಸ್ಥಿರಾಂಕ -4 ಇದೆ. ಸ್ಥಿರಾಂಕ ಅಂದರೆ ಸಿ -4 ಇದೆ. ಹಾಗಾಗಿ ಶೂನ್ಯತೆಗಳಿಗೂ ಸಹಗುಣಕಗಳಿಗೂ ಇರ್ತಕ್ಕಂಥ ಸಂಬಂಧ ಸರಿ ಹೋಯಿತು. ಇಲ್ಲಿಗೆ ಒಂದನೇ ಮೇನ್ ಮುಗೀತು ಮಕ್ಕಳೇ. ಮುಂದಿನ ವಿಡಿಯೋದಲ್ಲಿ ಎರಡನೇ ಮೇನ್ ಮಾಡೋಣ. ಗುಡ್ ಲಕ್ ಮಕ್ಕಳೇ.